ಹಲವು ಮಾತೆಯನ್ನು ನೀನೊಲಿದು ಪಾದಮೆ, ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೆ ಕೃಪೆಯಾಗು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರೊಳ ಬಂದಾಗು ಮಂಕುತಿಮ್ಮ. ಬಸವಾದಿ ಶಿವಶರಣರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ ನಮ್ಮೆಲ್ಲರ ಆರಾಧ್ಯ ದೈವ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ದಿವ್ಯ ಚೇತನವನ್ನ ಭಕ್ತಿಯಿಂದ ವೃಂದದಲ್ಲಿ ಸ್ಮರಣೆ ಮಾಡ್ತಾ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ದಿವ್ಯ ನೇತೃತ್ವವನ್ನು ದಯಪಾಲಿಸಿರುವಂತಹ ಕರುಣಾಮಯಿಗಳಾದ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳಲ್ಲಿ ಭಕ್ತಿಯಿಂದ ನತಮಸ್ತಕನಾಗಿ ಈ ಕಾರ್ಯಕ್ರಮದ ದಿವ್ಯ ಉಪಸ್ಥಿತಿಯನ್ನ ದಯಪಾಲಿಸಿರುವಂತಹ ಕಿರಿಯ ಶ್ರೀಗಳಾದಂತಹ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಭಕ್ತಿಯ ಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಣೆ ಮಾಡಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ರಮೇರಿ ಪೂಜ್ಯರಲ್ಲಿ, ಕಿರಿಕೊಡ್ಲಿ ಪೂಜ್ಯರಲ್ಲಿ ಹಾಗೂ ಎಲ್ಲ ನಮ್ಮ ಕಲ್ಮಠದ ಪೂಜ್ಯರಲ್ಲಿ ಹಾಗೂ ಎಲ್ಲ ಗುರು ಚರಮೂರ್ತಿಗಳ ಪಾದಗಳಲ್ಲಿ ಭಕ್ತಿಯಿಂದ ನಮಸ್ಕಾರಗಳನ್ನ ಸಮರ್ಪಿಸಿ ಇಲ್ಲಿಯವರೆಗೆ ನಮ್ಮೆಲ್ಲರನ್ನ ಕುರಿತು ಬದುಕಿನ ಬಗ್ಗೆ, ಅನ್ನದ ಮಹತ್ವದ ಬಗ್ಗೆ, ವಿದ್ಯೆಯ ಬಗ್ಗೆ, ಕ್ಷೇತ್ರದ ಬಗ್ಗೆ ಉಪನ್ಯಾಸದಲ್ಲಿ ಸ್ವಾರಸ್ಯಕರವಾಗಿ ವಿಚಾರಗಳನ್ನು ತಿಳಿಸಿದಂತಹ ಶರಣ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದಂತಹ MG ಸಿದ್ದರಾಮಯ್ಯನವರೇ, ಎಲ್ಲ ಸದ್ಭಕ್ತರೇ, ಪ್ರೀತಿಯ ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮ ಜ್ಯೋತಿಗೆ ಶರಣ ಶರಣಾರ್ಥಿಗಳು. ಇದೊಂದು ಪವಿತ್ರವಾದಂತಹ ಸಂದರ್ಭ. ಎಲ್ಲ ಮಕ್ಕಳು 15 ದಿನಗಳಿಂದ ಆನಂದವಾಗಿದ್ದಂತಹ ಒಂದು ಸುಸಂದರ್ಭ. ಮಕ್ಕಳು, ಹೇಗಿತ್ತು ಜಾತ್ರೆ? ಬೇಜಾರಾಗ್ತಿದೆ ಮುಗೀತಿದೆ ಅಂತ ಹೇಳಿ? ಇನ್ನು ಜಾತ್ರೆ ಇರ್ಬೇಕಿತ್ತ? ಒಂದು ವಿಶೇಷವಾದಂತಹ ಒಂದು ಜಾತ್ರಾ ಸಂದರ್ಭ ಇದು. ಸಿದ್ಧಗಂಗಾ ಮಠದಲ್ಲಿ ಓದಂತವರು, ಸಿದ್ಧಗಂಗಾ ಮಠದ ಸದ್ಭಕ್ತರುಗಳು, ಸಿದ್ಧಗಂಗಾ ಮಠದ ಒಡನಾಡಿಗಳೆಲ್ಲರೂ ಕೂಡ ವಿಶೇಷವಾಗಿ ಅರಸಿ ಬರುವಂತಹ ಒಂದು ಸಂದರ್ಭ ಯಾವುದು ಅಂತಂದ್ರೆ ಜಾತ್ರಾ ಮಹೋತ್ಸವ. ಯಾವ ಕಾರಣಕ್ಕಾಗಿ ಅಂತಂದ್ರೆ ಇದು ವೈವಿಧ್ಯತೆಯ ಒಂದು ಮಹಾ ಜಾತ್ರೆ ಇದೆ.
ನಾವು ಜಗತ್ತಿನಲ್ಲಿ ಅನೇಕ ಕ್ಷೇತ್ರಗಳನ್ನ, ಅನೇಕ ಕಾರ್ಯಕ್ರಮಗಳನ್ನ ವಿಶೇಷವಾಗಿ ಅರಸ್ಕೊಂಡು ಹೋಗ್ತೀವಿ ನೋಡ್ಬೇಕು ಅಂತ ಹೇಳಿ. ಸಿದ್ಧಗಂಗಾ ಕ್ಷೇತ್ರಕ್ಕೆ ಪ್ರತಿ ವರ್ಷವೂ ಕೂಡ ಅದೇ ರೀತಿ ಉತ್ತಮ ಒಂದು ಸಂಕಲ್ಪವನ್ನ ಇಟ್ಕೊಂಡು ಲಕ್ಷ ಲಕ್ಷಾಂತರ ಜನ ಬರೋದು ಯಾವ ಕಾರಣಕ್ಕಾಗಿ ಅಂತ ಅಂದ್ರೆ, ಇದೊಂದು ಪುಣ್ಯ ಕ್ಷೇತ್ರ, ಇದೊಂದು ಪಾವನ ಕ್ಷೇತ್ರ. ಈ ಒಂದು ಪವಿತ್ರ ಭೂಮಿಯಲ್ಲಿ ಒಂದು ತಪಸ್ಸಿನ ಒಂದು ಸಿದ್ಧಿ ಇದೆ, ಶಕ್ತಿ ಇದೆ ಎನ್ನುವ ಕಾರಣಕ್ಕಾಗಿ. ಅದು ವಾಸ್ತವವೂ ಕೂಡ ಹೌದು. ನಮ್ಮ ಇಡೀ ಭಾರತದ ಇತಿಹಾಸವನ್ನ ನೋಡಿದಾಗ ಅದರಲ್ಲೂ ಕರ್ನಾಟಕದ ಒಂದು ಕಲ್ಯಾಣ ಭೂಮಿಗೆ ವಿಶೇಷವಾದಂತಹ ಮಹತ್ವ ಬಂದದ್ದು ಬಸವಾದಿ ಶಿವಶರಣರಿಂದ. ಅಂತಹ ಒಂದು ಪವಿತ್ರ ಭೂಮಿಯ ಬಗ್ಗೆ ಚನ್ನಬಸವಣ್ಣನವರು ಒಂದು ಮಾತನ್ನ ಹೇಳ್ತಾರೆ. ಲೋಕದೊಳಗೆ ಕಲ್ಯಾಣವೇ ಕೈಲಾಸವೆನಿಸಿತ್ತು, ಇಂತಪ್ಪ ಕಲ್ಯಾಣವ ನೆನೆದರೆ ಪಾಪಕ್ಷಯ, ಇಂತಪ್ಪ ಕಲ್ಯಾಣದ ದರ್ಶನವ ಮಾಡಿದರೆ ಭವಂ ನಾಸ್ತಿ. ಲೋಕದೊಳಗೆ ಕಲ್ಯಾಣದ ಮಹಾತ್ಮೆಯ ಕೇಳಿದರೆ ಕರ್ಮಕ್ಷಯವಾವುದು, ಮೋಕ್ಷ ಸಾಧ್ಯವಾವುದು. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಭಕ್ತ ಬಸವಣ್ಣನಿದ್ದ ಕಾವೇ ಮಹಾ ಕಲ್ಯಾಣವೆಂದರಿದು ಅಂತೆ. ಅಂದ್ರೆ ಬಸವಣ್ಣನವರ ಮಹತ್ವವನ್ನ ಸಾರುವಂತಹ ಸಂದರ್ಭದ ಜೊತೆಗೆ ಆ ಕೈಲಾಸದ ಒಂದು ಮಹಿಮೆಯನ್ನ ಕಲ್ಯಾಣದ ಮೂಲಕವಾಗಿ, ಅಂದ್ರೆ ಕೈಲಾಸವನ್ನ ಎಲ್ಲಿ ಹೇಳ್ತಾರೆ ಅಂತ ಅಂದ್ರೆ ಅದು ಬಸವಣ್ಣನವರಿದ್ದ ಬಸವಾದಿ ಶಿವಶರಣರಿದ್ದ ಕ್ಷೇತ್ರದ ಒಂದು ಮಹಿಮೆಯನ್ನ ಸಾರ್ತಾ ಇದ್ದಾರೆ. ಅಂದ್ರೆ ಈ ಲೋಕದಲ್ಲಿ ನಿಜವಾದ ಕಲ್ಯಾಣ ಯಾವುದು ಅಂತ ಅಂತಂದ್ರೆ ಬಸವಾದಿ ಶಿವಶರಣರು ಮೆಟ್ಟಿದಂತಹ ಧರೆ ಏನಿದೆ ಅದೇ ನಿಜವಾದ ಒಂದು ಕೈಲಾಸ, ಅದೇ ಕಲ್ಯಾಣ. ಇಂತಹ ಕಲ್ಯಾಣವನ್ನ ನೆನ್ಕೊಂಡ್ರೆ ಏನಾಗುತ್ತೆ, ನಮ್ಮ ಎಲ್ಲ ಪಾಪಗಳು ಕಳೆದೋಗುತ್ತೆ. ಕಲ್ಯಾಣದ ದರ್ಶನವನ್ನ ಮಾಡಿದ್ರೆ ಎಲ್ಲ ಕರ್ಮಗಳು ಕೂಡ ನಮ್ಮಿಂದ ದೂರ ಆಗೋಗುತ್ತೆ. ಅದೇ ರೀತಿ ಆ ಮಹಾತ್ಮರ ಹಿತವಚನವನ್ನ ಆಲಿಸಿದ್ರೆ ಎಲ್ಲ ಕರ್ಮಕ್ಷಯಗಳು ಕೂಡ ಮುಕ್ತ ಆಗತ್ತೆ, ಮೋಕ್ಷ ಸಾಧ್ಯ ಆಗತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದೇ ರೀತಿ ಈ ಪವಿತ್ರವಾದಂತಹ ಸಿದ್ಧಗಂಗಾ ಏನಿದೆ, ಈ ಬಸವಾದಿ ಶಿವಶರಣರು ಮೆಟ್ಟಿದಂತಹ 12ನೇ ಶತಮಾನ ನಮ್ಗೆ 21ನೇ ಶತಮಾನದ ಕಲ್ಯಾಣ ಯಾವುದು ಅಂತ ಅಂದ್ರೆ ಅದು ಸಿದ್ಧಗಂಗಾ ಕ್ಷೇತ್ರ. ಆ ಶಿವಕುಮಾರ ಮಹಾಸ್ವಾಮಿಗಳವರ ಪಾದಸ್ಪರ್ಶದ ಮೂಲಕವಾಗಿ 12ನೇ ಶತಮಾನದ ಕಲ್ಯಾಣವನ್ನ ನಾವೆಲ್ಲರೂ ನೋಡೋಕ್ ಸಾಧ್ಯ ಆಗ್ಲಿ ಅಂತ ಅಂದ್ರೆ ಸಿದ್ಧಗಂಗಾ ಮಠದಲ್ಲಿ. ಅಂತ ಒಂದು ಪವಿತ್ರವಾದಂತಹ ಒಂದು ಪುಣ್ಯ ಭೂಮಿಯಲ್ಲಿ ತಾವೆಲ್ಲರೂ ಓದ್ತಿದ್ದೀರಲ್ಲ, ಅಂದ್ರೆ ಈ ವಚನದಲ್ಲಿ ಹೇಳುವಂತ ಮಾತೇನು ಅಂತ ಅಂದ್ರೆ, ಲೋಕದಲ್ಲಿರುವಂತಹ ಕಲ್ಯಾಣವನ್ನ ನಾವು ನೆನೆಸ್ಕೊಂಡ್ರೆ, ನೋಡಿದ್ರೆ ನಮ್ಮ ಪಾಪಗಳೆಲ್ಲ ದೂರ ಆಗ್ತಿದೆ ಅಂತ ಹೇಳಿ. ಆದ್ರೆ ಇನ್ನೂ ಒಂದು ಹೆಜ್ಜೆ ಮುಂದುವಾಗಿ ಹೇಳಬೇಕು ಅಂತ ಅಂದ್ರೆ, ಅಂತಹ ಕಲ್ಯಾಣದ ಭೂಮಿಯಾಗಿರುವಂತಹ ಸಿದ್ಧಗಂಗಾ ಮಠದಲ್ಲಿ ನೀವೆಲ್ಲರೂ ಓದ್ತಿದ್ದೀರಲ್ಲ, ನಾವೆಲ್ಲರೂ ಇಲ್ಲಿ ಬಂದಿದ್ದೀವಲ್ಲ, ಅದೇ ನಮ್ಮ ದೊಡ್ಡ ಭಾಗ್ಯ, ಅದೇ ನಮ್ಮ ದೊಡ್ಡ ಒಂದು ಆಶೀರ್ವಾದ ಅನ್ನುವುದು ನಾವೆಲ್ಲರೂ ತಿಳ್ಕೊಳ್ಬೇಕಾಗಿರುವಂತಹ ದೊಡ್ಡ ವಿಚಾರ. ಸಿದ್ಧಗಂಗಾ ಜಾತ್ರೆಯ ಒಂದು ವಿಶೇಷತೆಯ ಬಗ್ಗೆ ಇಡೀ ನಾಡೆ ಕೊಂಡಾಡುತ್ತೆ. ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳನ್ನ ವಿಶೇಷವಾಗಿ ಗಮನಿಸಿಕೊಂಡು ಕೇವಲ ಧಾರ್ಮಿಕತೆಗಷ್ಟೇ ಸೀಮಿತವಾಗಿರದೆ ಎಲ್ಲಾ ಕ್ಷೇತ್ರಗಳನ್ನು ಕೂಡ ಒಂದು ಪ್ರಾಧಾನ್ಯತೆಯ ಮೂಲಕವಾಗಿ ಜಾತ್ರೆಯನ್ನ ವೈವಿಧ್ಯಮಯವಾಗಿ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಆಶೀರ್ವಾದದ ಮೂಲಕವಾಗಿ ಈ ಜಾತ್ರೆ ಸುಮಾರು ಅನೇಕ ಆಗ್ಲೇ ಹೇಳಿದ್ರು 115 ವರ್ಷಗಳಿಗೂ ಮಿಗಿಲಾಗಿ ನಮ್ಗೆಲ್ಲರಿಗೂ ಕೂಡ ಒಂದು ಬೋಧನೆಯ ಮಾಡುವುದರ ಮೂಲಕವಾಗಿ, ಪ್ರಾತ್ಯಕ್ಷಿಯ ಮೂಲಕವಾಗಿ ನಡ್ಕೊಂಡು ಬರ್ತಾ ಇದೆ. ಈ ವರ್ಷವೂ ಕೂಡ ತುಂಬಾ ವಿಶೇಷವಾಗಿ ಜಾತ್ರಾ ಮಹೋತ್ಸವ 18ನೇ ತಾರೀಕಿನಿಂದ ಇಲ್ಲಿಯವರೆಗೂ ಕೂಡ ನಡೆದುಕೊಂಡು ಬಂದಿದೆ. ಅದಕ್ಕಿಂತಲೂ ಪೂರ್ವದಲ್ಲೂ ಕೂಡ ದನಗಳ ಜಾತ್ರೆ ಇಡೀ ಕರ್ನಾಟಕಕ್ಕೆ ಒಂದು ಮೆರುಗನ್ನ ತರುವ ರೀತಿಯಲ್ಲಿ, ವಿಶೇಷವಾದ ರೀತಿಯಲ್ಲಿ ಆ ದನಗಳ ಜಾತ್ರೆಯು ಕೂಡ ಒಂದು ವೈವಿಧ್ಯಪೂರ್ಣವಾಗಿ, ವೈಭವಪೂರಿತವಾಗಿ, ಅರ್ಥಪೂರ್ಣವಾಗಿ ಈ ಒಂದು ಸಂದರ್ಭದಲ್ಲಿ ಜರುಗಿದೆ. ಇಂಥ ಎಲ್ಲ ಜಾತ್ರೆಗಳನ್ನ ನೋಡ್ತಿದೀವಲ್ಲ, ಅದೇ ಒಂದು ನಮ್ಮ ಒಂದು ಸುದೈವ. ಒಂದೊಂದು ಅಂಶವನ್ನ ಕಲಿಬೇಕು ಅಂತ ಅಂದ್ರೆ ಜಗತ್ತಿನ ಯಾವ ಮೂಲೆಗೂ ಹೋಗ್ಬೇಕು. ಆದ್ರೆ ಸಿದ್ಧಗಂಗಾ ಮಠದಲ್ಲಿ ಇರುವವರಿಗೆ ಅದು ಯಾವುದರ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲ ವಿದ್ಯೆಯನ್ನ ತಿಳಿಸುವಂತಹ ಯಾವ್ದಾದ್ರು ಕ್ಷೇತ್ರ ಇದ್ರೆ ಅದು ಸಿದ್ಧಗಂಗಾ ಮಠ ಮಾತ್ರ. ಅಂತ ಒಂದು ಸಿದ್ಧಗಂಗಾ ಮಠದಲ್ಲಿ ಓದಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಈ ದಿನ ಒಂದು ಜಗತ್ತಿನಲ್ಲಿ ಉನ್ನತವಾದಂತಹ ಒಂದು ಸ್ಥಾನವನ್ನು ಗಳಿಸಿಕೊಳ್ಳುವಂತಹ ಒಂದು ಅರ್ಹತೆಯನ್ನ ಪಡ್ಕೊಂಡಿರೋದು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ನೀವುಗಳು ಅಷ್ಟೇನೆ. ಯಾಕಂದ್ರೆ ಎಷ್ಟೋ ಜನ್ಮದ ಒಂದು ಪುಣ್ಯದ ಫಲವಾಗಿ ನಿಮ್ಮೆಲ್ಲರಿಗೂ ಇಲ್ಲಿ ಒಂದು ಅವಕಾಶ ದೊರಕಿದೆ. ತಾವೆಲ್ಲ ಪ್ರವೇಶಾತಿ ಪಡೆಯುವಾಗ ನೋಡಿರ್ಬೋದು, ಎಷ್ಟೋ ಜನಕ್ಕೆ ಅವಕಾಶಗಳೇ ಲಭ್ಯವಾಗೋದಿಲ್ಲ. ಆದ್ರೆ ಆ ಅವಕಾಶ ವಂಚಿತರ ಒಂದು ಸಾಲಿನಲ್ಲಿ ನೀವ್ಯಾರು ನಿಲ್ಲದೆ ನೀವೆಲ್ಲರೂ ಕೂಡ ಇಲ್ಲೇ ವಿದ್ಯಾಭ್ಯಾಸವನ್ನ ಮಾಡುವಂತ ಒಂದು ಕೃಪಾಶೀರ್ವಾದದ ಒಂದು ಶಿವಕುಮಾರ ಮಹಾಸ್ವಾಮಿಗಳವರ ಒಂದು ಕೃಪಾಶೀರ್ವಾದ ನಿಮ್ಮೆಲ್ಲರ ಮೇಲಿದೆ. ಆದ್ರೆ ಜವಾಬ್ದಾರಿ ದೊಡ್ಡದಿದೆ. ಯಾಕಂದ್ರೆ ಮಠದಲ್ಲಿ ಓದಿರುವ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾದಂತಹ ಸ್ಥಾನ ಇದೆ. ಆದ್ರೆ ಸಿದ್ದರಾಮಯ್ಯನವರು ಮಾತಾಡ್ತಾ ಹೇಳಿದ್ರು, ನಾವು ಮಠದಿಂದ ಬಂದಿದ್ದೀವಿ ಅಂದ ತಕ್ಷಣನೇ ಆಟೋದಲ್ಲಿ ಕರ್ಕೊಂಡು ಹೋದ್ರು ದುಡ್ಡು ಇಸ್ಕೊಳ್ಳಿಲ್ಲ ಅಂತ ಹೇಳಿ. ಅದೇ ರೀತಿ ನೀವು ಮಠದಲ್ಲಿ ಓದಿದ್ದೀರಾ ಅಂತಂದ್ರೆ ಇಡೀ ಜಗತ್ತೇ ನಿಮ್ಮ ನೋಡುವಂತಹ ದೃಷ್ಟಿಕೋನವೇ ಬೇರೆ, ನೀವು ಕೊಡುವಂತಹ ಗೌರವವೇ ಬೇರೆ. ಅಂದ್ರೆ ನೀವು ಹೊರಗಡೆ ಹೋಗಿ ನೀವೆಲ್ಲ ಓದಿದ್ರಿ ಅಂತ ಹೇಳಿ ಕೇಳಿದ್ರೆ ಸಿದ್ಧಗಂಗಾ ಮಠದಲ್ಲಿ ಓದು ಅಂತಂದ್ರೆ ನಿಮ್ಮನ್ನ ಗೌರವಿಸುವಂತಹ ಒಂದು ಗೌರವದ ಭಾವನೆಯೇ ಬೇರೆ ಇರುತ್ತೆ. ಆದ್ರೆ ಜವಾಬ್ದಾರಿ ನಮ್ಮದೆಲ್ಲ ಏನಿರುತ್ತೆ ಅಂತಂದ್ರೆ ಮಠದಲ್ಲಿ ನಿಷ್ಠೆಯಿಂದ ಓದಿ, ಇಲ್ಲಿ ನಿಷ್ಠೆಯಿಂದ ಕಾಯಕವನ್ನ ಮಾಡಿ ಉತ್ತಮವಾದಂತಹ ಬದುಕನ್ನ ಕಟ್ಕೊಂಡ್ರೆ ಅದೇ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರಿಗೆ ನಾವು ಸಲ್ಲಿಸುವಂತಹ ದೊಡ್ಡ ಭಕ್ತಿ, ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ನಾವು ನೀಡುವಂತಹ ಒಂದು ದೊಡ್ಡ ಭಕ್ತಿಯ ಕಾಣಿಕೆ ಅದು. ಆದ್ರೆ ಅದು ಯಾವುದು ಸುಲಭ ಅಲ್ಲ. ಜೀವನ ಅನ್ನೋದು ಎಷ್ಟು ಕಷ್ಟ ಅಂತ ಹೇಳಿ ನಮಗೆ ಹೊರಗಡೆ ಹೋದಾಗ ಗೊತ್ತಾಗುತ್ತೆ. ಆದ್ರೆ ಎಷ್ಟೇ ಕಷ್ಟಗಳು ಇದ್ರೂ ಕೂಡ ಅದನ್ನ ಮೆಟ್ಟಿ ನಿಲ್ಲೋದಕ್ಕೆ ನಿಮ್ಮೆಲ್ರಿಗೂ ಒಂದು ದೊಡ್ಡ ಒಂದು ಶಕ್ತಿಯಾಗಿ ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದ ಇದೆ. ಅದನ್ನ ನಾವೆಲ್ಲರೂ ಮಾಡ್ಬೇಕಾಗಿರೋದೇನು ಅಂತ ಅಂದ್ರೆ ನಿಷ್ಠೆಯಿಂದ ಅಧ್ಯಯನವನ್ನ ಮಾಡ್ಬೇಕು, ನಿಷ್ಠೆಯಿಂದ ಉತ್ತಮವಾದಂತಹ ಗುಣಗಳನ್ನ ಕಲ್ತ್ಕೊಳ್ಬೇಕು. ಆ ಮೂಲಕವಾಗಿ ನಾವು ಉತ್ತಮವಾದಂತಹ ಅಧ್ಯಯನವನ್ನ ಮಾಡಿದ್ರೆ, ಉತ್ತಮವಾದಂತಹ ಗುಣಗಳನ್ನ ಅಳವಡಿಸ್ಕೊಂಡದ್ದೇ ಆದ್ರೆ ಜೀವನದಲ್ಲಿ ಒಂದು ಸಾಧನೆಯನ್ನ ಮಾಡಬಹುದು. ಈ ಜಾತ್ರೆ ಏನಿದೆ, ಜಾತ್ರೆ 15 ದಿನಗಳಿಂದ ನಿಮ್ಮೆಲ್ಲರಿಗೂ ಸಂಭ್ರಮವನ್ನ ಕೊಟ್ಟಿದೆ. ಯಾಕಂದ್ರೆ ಜಾತ್ರೆಯಲ್ಲಿ ವೈವಿಧ್ಯಮಯವಾದಂತಹ ಎಲ್ಲ ಅಂಶಗಳು ಇದೆ. ಅದೇ ರೀತಿ ಬದುಕಿನ ಒಂದು ದೊಡ್ಡ ಯಾತ್ರೆಯಲ್ಲಿ ನಮ್ಗೆ ದಿನನಿತ್ಯದ ಜಾತ್ರೆಯ ಒಂದು ವಾತಾವರಣ ಇರಬೇಕು ಅಂದ್ರೆ ಅದು ಕೊಡುವಂತಹ ಶಕ್ತಿ ಆಗಿದೆ ಅಂತಂದ್ರೆ ಅದು ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದಕ್ಕೆ ಮಾತ್ರ ಇದೆ. ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದಕ್ಕೆ ನಾವೆಲ್ಲರೂ ಪಾತ್ರರಾಗ್ಬೇಕು ಅಂದ್ರೆ ಒಳ್ಳೆಯ ಗುಣಗಳನ್ನ ಮಾತ್ರ ನಾವು ಕಲ್ತರೆ, ಅದನ್ನ ಅಳವಡಿಸ್ಕೊಂಡ್ರೆ ಅವರ ಆಶೀರ್ವಾದ ಸದಾ ಇದ್ದೇ ಇರುತ್ತೆ. ಯಾಕಂದ್ರೆ ನಾವು ಜೀವನದಲ್ಲಿ ಎಲ್ಲರೂ ಕೂಡ ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳಿ ಅನ್ಕೊಳ್ತೀವಿ, ಆದ್ರೆ ಪ್ರಯತ್ನ ಪಡುವವರ ಸಂಖ್ಯೆ ಕಡಿಮೆ. ಇನ್ನೊಂದ್ ತಿಂಗಳು ಬಿಟ್ರೆ ಎಕ್ಸಾಮ್ ಬರುತ್ತೆ. ಎಕ್ಸಾಮ್ ಅಲ್ಲಿ ಎಲ್ರಿಗಿಂತ ಕ್ಲಾಸ್ ಅಲ್ಲಿ ನಾನು ಮೊದಲಿರ್ಬೇಕು ಅಂತ ಹೇಳಿ ಅನೇಕ ಜನ ಅನ್ಕೊಳ್ತಾರೆ. ಆದ್ರೆ ಕ್ಲಾಸ್ ನಲ್ಲಿ ಮೊದಲು ಬರೋದು ಯಾರು? ಯಾರು ಚೆನ್ನಾಗಿ ಓದಿರ್ತಾರೆ ಅವ್ರು ಮಾತ್ರ. ಅನ್ಕೊಳ್ಳೋದು ಮುಖ್ಯ ಅಲ್ಲ, ನಮ್ಮ ಸಂಕಲ್ಪದ ಜೊತೆಗೆ ಒಂದು ದೃಢ ನಿರ್ಧಾರದ ಜೊತೆಗೆ ನಿರಂತರವಾದಂತಹ ಒಂದು ಪ್ರಯತ್ನ ಇದ್ದಾಗ ಮಾತ್ರ ಯಶಸ್ಸು ಸಾಧ್ಯ ಆಗುತ್ತೆ. ಅದಕ್ಕೆ ಕನ್ನಡ ಸಾಹಿತ್ಯದ ಒಂದು ಕವನಗಳಲ್ಲಿ ಒಂದು ಕವನ ಇದೆ. ಏನು ಅಂತಂದ್ರೆ, ಮೇರುಗಿರಿ ಏರಲಿಕ್ಕೆ ಹುಮ್ಮಸ್ಸು ಸೋಪಾನ, ಜೀವನ ಉತ್ಸಾಹವೇ ತಂಗುದಾಣ, ಸಾಧಿಸುವ ಆಕಾಂಕ್ಷೆ ಬೆಚ್ಚನೆಯ ಮೈತೊಡಿಗೆ, ಸ್ಪಷ್ಟ ಗುರಿಯೇ ಶಿಖರ ಮಧುರಾಮ ಅಂತ ಹೇಳಿ. ಶಿವಪ್ಪನವರು ಒಂದ್ ಕಡೆ ಇದನ್ನ ಬರೆಯುವಾಗ ಹೇಳ್ತಾರೆ, ನಾವು ಮೇರುಗಿರಿಯನ್ನ ಅಂದ್ರೆ ಉನ್ನತವಾದಂತಹ ಸಾಧನೆಯನ್ನ ಮಾಡ್ಬೇಕು ಅಂತಂದ್ರೆ ನಮ್ಗೆ ಹುಮ್ಮಸ್ಸು ಇರಬೇಕು. ನಾನು ಓದ್ತೀನಿ, ಚೆನ್ನಾಗಿ ವಿದ್ಯಾವಂತನಾಗ್ತೀನಿ ಅನ್ನುವಂಥ ಹುಮ್ಮಸ್ಸಿದ್ರೆ ಪರೀಕ್ಷೆಯಲ್ಲ ಉತ್ತಮವಾದಂತಹ ಅಂಕಗಳನ್ನ ಗಳಿಸ್ಕೊಳ್ಬಹುದು. ಅದೇ ರೀತಿ ನಮ್ಮ ಜೀವನದಲ್ಲಿ ಸದಾ ಉತ್ಸಾಹ ಯಾವುದು ಅಂತ ಅಂತಂದ್ರೆ, ನಾವು ಉತ್ಸಾಹದ ಮೂಲಕವಾಗಿ ಉತ್ತಮ ಗುಣಗಳನ್ನ ಅಳವಡಿಸಿಕೊಂಡಾಗ ಏನಾಗುತ್ತೆ, ಅದೇ ನಮಗೆ ಉತ್ಸಾಹ ಆಗಿ ಕಾಣುತ್ತೆ. ಅದೇ ನಾವು ನಿಲ್ಲುವಂತಹ ತಾಣ ಸುಖವಾಗಿ ಜೀವನದಲ್ಲಿ ಇರಬೇಕು ಅಂತ ಅಂದ್ರೆ ಉತ್ಸಾಹ ಭರಿತರಾಗಿರ್ಬೇಕು. ಈಗ ಹೇಗೆ ಜಾತ್ರೆಯಲ್ಲಿ ನೀವೆಲ್ಲರೂ ಉತ್ಸಾಹದಿಂದ ಓಡಾಡ್ತಿದ್ದೀರಲ್ಲ, ಅದೇ ರೀತಿ ಜೀವನದಲ್ಲಿ ಕಾಯಕದಲ್ಲಿ ನಿಷ್ಠೆಯಿಂದ ಈ ಉತ್ಸಾಹದಿಂದಿದ್ರೆ ನಾವೆಲ್ಲರೂ ಶಿಖರವನ್ನ ಏರಬಹುದು. ಅದೇ ರೀತಿ ನಮ್ಮಲ್ಲಿರುವಂತಹ ಆಕಾಂಕ್ಷೆಗಳೇನಿದೆ, ಇವತ್ತು ಎಷ್ಟೇ ಚಳಿ ಇದ್ರೂ ಕೂಡ ನಾವು ಬಟ್ಟೆಯನ್ನ ಹಾಕೊಂಡಾಗ ಚಳಿ ಯಾವ ರೀತಿ ಕಡಿಮೆ ಆಗುತ್ತೆ, ಅದೇ ರೀತಿ ನಮಗೆ ಬೆಚ್ಚನೆಯ ಬಟ್ಟೆ ಯಾವ್ದಿರ್ಬೇಕು ಅಂತಂದ್ರೆ ನಾನು ಆ ಗುರಿಯನ್ನ ಮುಟ್ಟಬೇಕು ಅನ್ನುವಂತಹ ಒಂದು ದೊಡ್ಡ ಆಕಾಂಕ್ಷೆ ಇರಬೇಕು. ಅದ್ರ ಜೊತೆಗೆ ಗುರಿ ಇರಬೇಕು, ನಾನು ಯಾವ ದಾರಿಯಲ್ಲಿ ನಡೆದು ಸಾಧನೆಯನ್ನ ಮಾಡಬೇಕು ಅನ್ನುವಂತಹ ಗುರಿ ಇರಬೇಕು. ಇನ್ನು ಒಂದು ಪಕ್ಕದ ಜೊತೆ ಇದ್ರ ಜೊತೆಗೆ ಹೇಳೋದಾದ್ರೆ, ನಾವು ಗುರಿಯನ್ನ ತಲುಪೋದಕ್ಕೆ ಯಾರಿರ್ಬೇಕು? ನಮ್ಮ ಹಿಂದೆ ಗುರು ಇರಬೇಕು. ಆ ಗುರುಗಳ ರೀತಿಯಲ್ಲಿ ಶಿವಕುಮಾರ ಮಹಾಸ್ವಾಮಿಗಳವರು ನಮ್ಗೆ ಸದಾ ಆಶೀರ್ವಾದವನ್ನ ನೀಡ್ತಿದ್ದಾರೆ. ಅದೆಲ್ಲದಕ್ಕಿಂತ ವಿಶೇಷವಾಗಿ ನಾವೆಲ್ಲರೂ ಮುನ್ನಡೆಯೋದಕ್ಕೆ ಶಿವಕುಮಾರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದಕ್ಕಿಂತ ದೊಡ್ಡದ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಶಿವಕುಮಾರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದವೇ ನಮ್ಮನ್ನ ಸದಾ ನಡ್ಕೊಂಡು ಹೋಗುವಂತಹ ಕೆಲಸವನ್ನ ಮಾಡ್ತಿದೆ. ಈ ದಿನ ನಮ್ಮೆಲ್ಲರ ಒಂದು ಸುದೈವ ಎನ್ನುವಂತೆ ಶಿವಕುಮಾರ ಮಹಾಸ್ವಾಮಿಗಳವರ ರೂಪದಲ್ಲೇ ಸಿದ್ಧಲಿಂಗ ಮಹಾಸ್ವಾಮಿಗಳವರು ನಮ್ಮೆಲ್ಲರಿಗೂ ಆಶೀರ್ವಾದವನ್ನ ನೀಡ್ತಾ ಅದರ ಜೊತೆಗೆ ಮಾರ್ಗದರ್ಶನವನ್ನ ಮಾಡ್ತಿದ್ದಾರೆ. ಅವರನ್ನ ಪಡೆದಿರುವಂತಹ ನಾವೇ ಒಂದು ಸುದೈವ. ನಾವೆಲ್ಲರೂ ಕೂಡ ಒಂದು ಪುಣ್ಯದ ಒಂದು ಭೂಮಿಯಲ್ಲಿ ಎಲ್ಲರೂ ಇದ್ದೀವಿ. ಯಾಕಂದ್ರೆ ಜಗತ್ತಿನಲ್ಲಿ ದೊಡ್ಡವರು ಇರಬಹುದು ತುಂಬಾ ಜನ, ಶಿವಕುಮಾರ ಮಹಾಸ್ವಾಮಿಗಳವರ ಒಂದು ಆಶೀರ್ವಾದವನ್ನ ಪಡೆದು ಅವರ ಕರಕಮಲ ಸಂಜಾತರಾಗಿ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಿರೋದು ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಅವ್ರನ್ನ ನಾನು ಯಾವತ್ತೂ ಹೊಗಳಿಲ್ಲ, ಯಾಕಂದ್ರೆ ಹೊಗಳೋದಕ್ಕೂ ನಮ್ಗೆ ಯಾರಿಗೂ ಅರ್ಹತೆ ಇಲ್ಲ. ಹೊಗಳೋದಕ್ಕೂ ಒಂದು ಅರ್ಹತೆ ಇರಬೇಕು. ಆದ್ರೆ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನ ಹೊಗಳೋದಕ್ಕೂ ನಮಗೆ ಅರ್ಹತೆ ಇಲ್ಲ. ಯಾಕಂದ್ರೆ ಜಗತ್ತಲ್ಲಿ ತುಂಬಾ ಜನ ದೊಡ್ಡವರನ್ನ, ವಿದ್ಯಾವಂತರನ್ನ, ಪ್ರಶಸ್ತಿ ಪಡೆದಿರೋರನ್ನ, ಹಣ ಸಂಪಾದನೆ ಮಾಡಿರೋರನ್ನ ನಾವು ನೋಡಿದೀವಿ. ಆದ್ರೆ ಮಗುವಿನ ಮನಸ್ಸಿರುವಂತಹ ಒಬ್ಬ ವ್ಯಕ್ತಿಯ ಯಾರಾದ್ರೂ ಇದ್ದ ಅಂತ ಅಂದ್ರೆ ಅದು ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಅನ್ನೋದು ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಚಾರ. ನಾವು ಎಲ್ಲ ಜಗತ್ತಿನಲ್ಲಿ ಏನನ್ನ ಕಲಿಯೋದಕ್ಕೆ ಹೊರಗಡೆ ಹೋದ್ರು ನಾವು ಮಗುವಿನ ಮನಸ್ಸನ್ನ ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದನ್ನ ಸಿದ್ಧಗಂಗಾ ಮಠದಲ್ಲೇ ಬಂದು ಕಲಿಬೇಕು ಅನ್ನೋದು ನನ್ನ ಒಂದು ಭಾವನೆ. ಅಂತಹ ಪರಮ ಪೂಜ್ಯರ ಆಶೀರ್ವಾದದಲ್ಲಿ ದಿನನಿತ್ಯ ಇರುವಂತಹ ನೀವುಗಳೇ ಪುಣ್ಯರು. ಆ ಪರಮ ಪೂಜ್ಯರ ಒಂದು ಮನಸ್ಸಿಗೆ ಯಾವಾಗ ಸಂತೋಷ ಆಗುತ್ತೆ ಅಂತ ಅಂದ್ರೆ, ನೀವು ಮತ್ತೆ ಮಠಕ್ಕೆ ಬಂದು ನನ್ನ ಜೀವನದಲ್ಲಿ ಚೆನ್ನಾಗಿದ್ದೀನಿ, ಒಳ್ಳೆಯ ಸ್ಥಾನದಲ್ಲಿ ಇದ್ದೀನಿ, ನನ್ನ ಕುಟುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಜವಾದ ಸಂತೋಷ ಯಾರಿಗಾಗತ್ತೆ ಅಂತ ಅಂದ್ರೆ ಹಿಂದೆ ಶಿವಕುಮಾರ ಮಹಾಸ್ವಾಮಿಗಳವ್ರಿಗಾಗ್ತಿತ್ತು, ಈಗ ಸಿದ್ಧಲಿಂಗ ಮಹಾಸ್ವಾಮಿಗಳವ್ರಿಗಾಗ್ತಿದೆ. ಈ ಜಾತ್ರೆಯ ಒಂದು ವೈವಿಧ್ಯಮಯವಾದಂತಹ ಒಂದು ಪ್ರತಿಯೊಂದು ಅಂಶವನ್ನ ನಾವು ನೀವೆಲ್ಲರೂ ಕಂಡಿದ್ದೀವಿ. ಆ ಮೂಲಕವಾಗಿ ಸಿದ್ಧಗಂಗಾ ಕ್ಷೇತ್ರದ ಮಹಿಮೆಯನ್ನ ಜಗತ್ತಿಗೆ ಸಾರುವಂತಹ ಒಂದು ಸಾಲಿನಲ್ಲಿ ನಾವು ನೀವೆಲ್ಲರೂ ಕೂಡ ನಿಲ್ಬೇಕಾಗಿದೆ. ಜೊತೆಗೆ ಈ ಒಂದು ಪವಿತ್ರ ಭೂಮಿಯಲ್ಲಿ ಇರುವಂತಹವರಿಗೆ ಒಂದು ದೊಡ್ಡ ಜವಾಬ್ದಾರಿಯ ಬಗ್ಗೆ ನಾನು ಆಗ್ಲೇ ಹೇಳಿದ ಹಾಗೆ ಉತ್ತಮ ಗುಣಗಳನ್ನ ಅಳವಡಿಸಿಕೊಂಡ್ರೆ ಜೀವನದಲ್ಲಿ ಯಶಸ್ಸು ಯಾವಾಗಲೂ ನಮ್ಮ ಹಿಂದೆ ಇದ್ದೇ ಇರುತ್ತೆ, ಗುರುವಿನ ಕೃಪಾ ಇದ್ದೇ ಇರುತ್ತೆ. ಈ ಒಂದು ವೈಭವದ ಜಾತ್ರೆಗೆ, ಈ ವರ್ಷದ ಜಾತ್ರೆಗೆ ಇಂದು ತೆರೆ ಬೀಳ್ತಾ ಇದೆ. ಈ ದಿನ ವಿಶೇಷ ಎನ್ನುವಂತೆ ತೆಪ್ಪೋತ್ಸವ, ಪಂಚಬ್ರಹ್ಮೋತ್ಸವ ಎರಡೂ ಕೂಡ ನಡೆಯುತ್ತೆ. ಇದು ಈ ವರ್ಷದ ಜಾತ್ರೆಗೆ ಮಾತ್ರ ತೆರೆ. ಅಂದ್ರೆ ನಾಳೆ ಇದು ತೆರೆ ಅಂತ ಅಂದ್ರೆ ಮುಂದಿನ ಜಾತ್ರೆಗೆ ಮತ್ತೆ ದಾರಿ ಪ್ರಾರಂಭ ಆಗುವಂತದ್ದು. ಮುಂದಿನ ಜಾತ್ರೆ ಇದಕ್ಕಿಂತಲೂ ಕೂಡ ವೈಭವಪೂರ್ಣವಾಗಿ ನಡ್ಕೊಂಡು ಬರ್ತೀವಿ. 115 ವರ್ಷಗಳ ಹಿಂದೆ ಪ್ರಾರಂಭವಾದಂತಹ ಜಾತ್ರೆ ಪ್ರತಿ ವರ್ಷವೂ ಕೂಡ ಒಂದು ಉನ್ನತೋನ್ನತವಾಗಿ ಬೆಳ್ಕೊಂಡು ಬರ್ತಿದೆ. ಮುಂದಿನ ಜಾತ್ರೆ ಇನ್ನೂ ವಿಶೇಷವಾಗಿ ಇರುತ್ತೆ. ಅದಕ್ಕೆ ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದ ಇದೆ, ಸಿದ್ಧಲಿಂಗ ಮಹಾಸ್ವಾಮಿಗಳವರ ಒಂದು ದಿವ್ಯ ಸಂಕಲ್ಪ ಇದೆ. ವಿಶೇಷ ಅನ್ನುವಂತೆ ಅವರ ಒಂದು ಕೃಪಾಶೀರ್ವಾದದಲ್ಲಿ ನಾವೆಲ್ಲರೂ ಕೂಡ ಇಂದು ಇದ್ದೀವಿ. ಈ ದಿನದ ವೇದಿಕೆಯಲ್ಲಿ ಪರಮ ಪೂಜ್ಯರು ನಮ್ಮೆಲ್ಲರಿಗೂ ಆಶೀರ್ವಾದವನ್ನ ದಯಪಾಲಿಸಿದ್ದಾರೆ. ಕಿರಿಯ ಶ್ರೀಗಳು ಕೂಡ ಉಪಸ್ಥಿತರಿದ್ದು ಎಲ್ಲರಿಗೂ ಆಶೀರ್ವಾದವನ್ನ ನೀಡ್ತಾ ಇದ್ದಾರೆ. ಉತ್ತಮವಾಗಿ ಶ್ರೀಮಠದ ಹಿರಿಯ ವಿದ್ಯಾರ್ಥಿಯಾಗಿ ಈ ಒಂದು ಪವಿತ್ರ ಭೂಮಿಯಲ್ಲಿ ಅನುಭವಿಸಿದಂತಹ ಅನುಭವವನ್ನ ಸಿದ್ದರಾಮಯ್ಯನವರು ನಿಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಎಲ್ಲರೂ ಕೂಡ ಇದನ್ನ ಅಳವಡಿಸಿಕೊಂಡು ಈ ಜಾತ್ರೆಯಲ್ಲಿ ತಿಳಿದಿರುವಂತಹ ಎಲ್ಲ ಉತ್ತಮ ಅಂಶಗಳನ್ನ, ಅನೇಕ ಉಪನ್ಯಾಸಗಳಲ್ಲಿ ತಿಳಿದು ಬಂದಿರುವಂತಹ ಉತ್ತಮ ಜ್ಞಾನಗಳನ್ನ, ವಸ್ತು ಪ್ರದರ್ಶನ ಆಗಿರ್ಬೋದು, ಇತರ ಅಂಶಗಳಾಗಿರ್ಬೋದು, ತಿಳಿದಂತಹ ಪ್ರತಿಯೊಂದು ಅಂಶಗಳನ್ನ ವಿದ್ಯಾರ್ಥಿಗಳಾದ ತಾವೆಲ್ಲರೂ ಕೂಡ ಅಳವಡಿಸಿಕೊಂಡ್ರೆ ಇದೇ ಒಂದು ದೊಡ್ಡ ವಿದ್ಯೆ ಆಗತ್ತೆ. ಆ ಮೂಲಕವಾಗಿ ತಾವೆಲ್ಲರೂ ಒಂದು ಜಗತ್ತಿಗೆ ಸತ್ಪ್ರಜೆಗಳ ಆಗ್ಬೋದು ಅನ್ನುವಂಥ ಒಂದು ಮಾತನ್ನ ಹೇಳಿ, ಮತ್ತೊಮ್ಮೆ ಈ ಒಂದು ಪವಿತ್ರವಾದಂತಹ ಒಂದು ಸಂದರ್ಭದಲ್ಲಿ, ಈ ಒಂದು ಪವಿತ್ರ ಪುಣ್ಯ ಭೂಮಿಯಲ್ಲಿ, ಈ ಕಾರ್ಯಕ್ರಮದಲ್ಲಿ ಶಿವಕುಮಾರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದವನ್ನ, ಸಿದ್ಧಲಿಂಗ ಮಹಾಸ್ವಾಮಿಗಳವರ ಕೃಪಾಶೀರ್ವಾದವನ್ನ ಹಾಗೂ ಕಿರಿಯ ಶ್ರೀಗಳಾದಂತಹ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದವನ್ನ ಬೇಡಿ ಜಗತ್ತಿಗೆ ಆ ಪರಮ ಪೂಜ್ಯರ ಆಶೀರ್ವಾದ ಇರಲಿ, ವಿದ್ಯಾರ್ಥಿಗಳಾದ ತಮ್ಮೆಲ್ಲರಿಗೂ ಪರಮ ಪೂಜ್ಯರ ಆಶೀರ್ವಾದ ಇರಲಿ ಅನ್ನುವಂತಹ ಒಂದು ಸದ್ಬೇಡಿಕೆಯನ್ನ ಪೂಜ್ಯರ ಪಾದಗಳಲ್ಲಿ ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.